Hi friends, welcome back to Susheela Kulal kitchen. Friends, ಇವಾಗ ನೋಡಿ ತುಂಬಾ ಸಮ್ಮರು, ಸೆಕೆ ಮತ್ತು ಬೆವರು ತಡ್ಕೊಳ್ಳಿಕ್ಕಾಗ್ತಾಯಿಲ್ಲ, ಸೆಕೆನೂ ತುಂಬ ಹಿಟ್ಟಾಗಿ ತಡ್ಕೊಳ್ಳಿಕ್ಕಾಗ್ತಾಯಿಲ್ಲ. ಆವಾಗ ನಾವಿವಾಗ ಈ ವೆದರ್ಗೆ ಬೇಕಾಗಿರುವಂಥ ಫುಡ್ಡೇ ಮಾಡ್ಕೊಂಡು ತಿನ್ನಬೇಕಲ್ಲ. ನಮ್ಮ ಕಡೆಲ್ಲ ಇವಾಗ ಗಂಜಿ ಎಲ್ಲ ಜಾಸ್ತಿ ಊಟ ಮಾಡ್ತಾರೆ, ಅದು ತುಂಬಾ ಹೆಲ್ತಿಗೆ ಒಳ್ಳೆಯದು ಫ್ರೆಂಡ್ಸ್. ಅದ್ರ ಜೊತೆ ನಮಗೇನಾದರೂ ಒಂಥರ ತಂಪಾಗಿರುವಂಥ ತರಕಾರಿ ಡಿಶಸ್ ಏನಾದರೂ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಮಂಗಳೂರು ಕಡೆ ಮುಳ್ಳು ಸೌತೆ ಸಿಗುತ್ತೆ ನೋಡಿ, ಅದರಿಂದ ಒಂದು ತಲ್ಲಿ ಅಂತ ಹೇಳ್ತಾರೆ, ಅಂದರೆ ಸಲಾಡ್ ಥರ ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಮಾಡುವಂಥದ್ದು, ಹಸಿ ಮಸಾಲ. ಅದು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಆ ಗಂಜಿಗೆ ಸೈಡ್ ಡಿಶ್ ಆಗಿ ತಗೋಬೋದು, ಅನ್ನಕ್ಕೂ ತಗೋಬೋದು. ಮತ್ತು ಈ ವೆದರಿಗೂ ಕರೆಕ್ಟಾಗಿ ಸೂಟುವಂಥ ಡಿಶ್ ಅದು, ಸೂಟಾಗಿರುವಂಥ ಡಿಶ್. ಅದೇ ಕಾರಣ ಆ ಡಿಶನ್ನು ಮಾಡಿ ತೋರಿಸುವ ಅಂತ ಇದ್ದೇನೆ. ಅಂದರೆ ಈ ವೆದರ್ಗೆ ಬೇಕಾಗಿರುವಂಥ ಡಿಶ್ ಅದು. ಹಾಗಾಗಿ ನಮ್ಮ ಮಂಗಳೂರು ಕಡೆಯ, ನಮ್ಮ ಕಡೆ ಮಂಗಳೂರು ಕಡೆ ತೆಕ್ಕರ್ಪೆದ ತಲ್ಲಿ ಅಂತ ಹೇಳ್ತಾರೆ, ಅದನ್ನು ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ಹಾಗಾದರೆ ನಮ್ಮ ಚಾನಲ್ಗೆ ಲೈಕ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದನ್ನಂತೂ ಮರಿಲೇಬೇಡಿ. ಬೆಲ್ ಐಕಾನ್ ಒತ್ತಿ, ಅಂದರೆ ರೆಡ್ ಬಟನ್ ಇರುತ್ತೆ, ಅದನ್ನು ಒತ್ತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends. ಮತ್ತು ಅಡುಗೆ ನೋಡಿ ಚೆನ್ನಾಗಿದ್ದರೆ ನನಗೆ ಕಮೆಂಟ್ ಮುಖಾಂತರ ನಿಮ್ಮ ಕಮೆಂಟ್ ತಿಳಿಸ್ಕೊಡಿ, ಯಾವ ಥರ ನಿಮ್ಗೆ ಇಷ್ಟ ಆಗುತ್ತಾ ನಾನು ಮಾಡೋ ಅಡುಗೆ ಅದನ್ನೊಂದು ತಿಳಿಸ್ಕೊಡಿ. Thank you friends.
Hi friends, ಬನ್ನಿ ಅಡುಗೆ ಮಾಡುವ. ಫಸ್ಟ್ ಇವಾಗ ನಾನೀಗ ಮುಳ್ಳು ಸೌತೆಕಾಯಿ ತಗೊಂಡಿದ್ದೇನೆ, ಅದನ್ನು ತಲ್ಲಿ ಮಾಡುವ ಅಂತೇಳಿ, ತೆಕ್ಕರ್ಪೆದ ತಲ್ಲಿ. ಅದಕ್ಕೋಸ್ಕರ ರೆಸಿಪಿಗೆ ಇಂಗ್ರೀಡಿಯೆಂಟ್ಸ್ ಏನು ಬೇಕಂತ ಹೇಳ್ತೇನೆ. ಫಸ್ಟ್ ಒಂದು 3 ಬೆಳ್ಳುಳ್ಳಿ ತಗೊಳ್ಳಿ, ಆಮೇಲೆ 2 ಬ್ಯಾಡಗಿ ಮೆಣಸು, ಅನಂತರ ಸ್ವಲ್ಪ ಕಾಯಿ ತುರಿ, ಹಸಿ ಕಾಯಿ ತುರಿ ಎಲ್ಲ, ಇದು ಕೊಬ್ಬರಿ ಅಲ್ಲ. ಅನಂತರ ಹಸಿ ಸಾಸಿವೆ ನೋಡಿ ಒಂಚೂರು ಹಾಕ್ಕೊಂಡಿದ್ದೇನೆ, ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ಬೋದು. ಇಷ್ಟು ಹಾಕಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೈಸಾಗಿ ರುಬ್ಕೊಳ್ಳಿ. ಇದೆಲ್ಲ ಹಸಿ ಮಸಾಲ ಮಾಡುವಂಥದ್ದು. ಇವಾಗ ನಾವು ಇನ್ನೊಂದು ಸೈಡಲ್ಲಿ ಈ ಮುಳ್ಳು ಸೌತೆಕಾಯಿ ಇದೆಯಲ್ಲ, ಅದನ್ನು ಚೆನ್ನಾಗಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳುವ. ನಾನು ನನ್ನ ಕತ್ತಿ ಹೆಲ್ಪಿಂದನೇ ಮಾಡುವಂಥದ್ದು, ನನಗೆ ಅದೇ ಇಷ್ಟ, ರೂಢಿಯಾಗಿದೆ ಕತ್ತಿಂದನೇ, ಹಾಗಾಗಿ ಇದರಿಂದನೇ ಮಾಡ್ತಾಯಿದ್ದೇನೆ. ನೀವು ಚಾಕಲ್ಲಿ ಬೇಕಂದ್ರೂ ಮಾಡ್ಕೊಳ್ಳಿ, ಎಷ್ಟು ಸಣ್ಣ ಬರುತ್ತೋ ಅಷ್ಟು ಸಣ್ಣ ಮಾಡ್ಕೊಳ್ಳಿ. ನೋಡಿ ಈ ಥರ ಮಾಡ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಇದರ ನೀರೆಲ್ಲ ಅಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಮಗೆ ಜಾಸ್ತಿ ನೀರಿನ ಅಂಶನೇ ಬೇಕು ಈ ಸಮ್ಮರಿಗೆ. ಮತ್ತು ಇದು ಈ ವೆದರಿಗೆ ಹೇಳಿ ಮಾಡಿಸಿದಂಥ ರೆಸಿಪಿ ಅಂತ ಹೇಳ್ಬೋದು. ಅನ್ನ ಜೊತೆ ಅಥವಾ ಗಂಜಿ ಜೊತೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಸೈಡ್ ಡಿಶ್ ಆಗಿ. ಆದಷ್ಟು ನೀರಿರುವಂಥ ತರಕಾರಿ ಏನಾದ್ರು ತಗೊಳ್ಳಿ, ಫ್ರೂಟ್ಸು ಮತ್ತು ನೀರು, ಜ್ಯೂಸು ಅಂಥವೆಲ್ಲ ಜಾಸ್ತಿ ಯೂಸ್ ಮಾಡ್ತಾ ಬನ್ನಿ. ನೋಡಿ ಇವಾಗ ಇದನ್ನೆಲ್ಲ ಇದೇ ಥರ ಮಾಡ್ತಾ ಬನ್ನಿ. ಇದರ ಬೀಜ ಸಮೇತ ಹಾಕುವಂಥದ್ದು ಚೆನ್ನಾಗಿರುತ್ತೆ, ತಿರುಳು ಸಹ. ನೋಡಿ ಇವಾಗ ಇಷ್ಟ ಆಗಿದೆ ನನಗೆ ಒಂದರಲ್ಲಿ. ಇವಾಗ ಇದನ್ನು ಮಾಡ್ಕೊಳ್ಳುವ. ಫಸ್ಟ್ ಇದನ್ನು ನಾನೊಂದು ಬೌಲ್ ತಗೊಂಡಿದ್ದೇನೆ, ಮಾಡುವಂಥ ಬೌಲು. ಆ ಬೌಲಿಗೆ ಇದನ್ನು ಮುಳ್ಳು ಸೌತೆಯನ್ನು ಹಾಕ್ಕೊಂಡು ಅನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅನಂತರ ಈ ಮಸಾಲವನ್ನು ಮಿಕ್ಸ್ ಮಾಡುವಂಥದ್ದು. ಬೇಕಂದರೆ ನಿಮಗೆ ಇಷ್ಟ ಇದ್ದರೆ ಹಸಿ ಇದು ಬರುತ್ತೆ ಈರುಳ್ಳಿ ನೋಡಿ, ಅದನ್ನು ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಇದರ ಜೊತೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ ಆ ಥರ.
ನಾನಿವಾಗ ಹಾಕ್ತಾಯಿಲ್ಲ ನೋಡಿ. ಆನಂತರ ಇಷ್ಟೇ ಮಿಕ್ಸಿಂಗ್ ಆದರೆ ಆಯಿತು. ಸೂಪರಾಗಿರುತ್ತೆ ಫ್ರೆಂಡ್ಸ್. ಹಸಿ ಸಾಸಿವೆ ಎಲ್ಲ ಹಾಕಿರ್ತೇವಲ್ಲ, ಅದು ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ಅದು ಹಸಿ ಸಾಸಿವೆ ಗ್ಯಾಸ್ಟ್ರಿಕ್ಕಿಗೆಲ್ಲ ತುಂಬಾ ಒಳ್ಳೆಯದು. ಹಾಗಾಗಿ ನೋಡಿ ಇವಾಗ ರೆಡಿಯಾಗಿದೆ. ಬೇಕಂದರೆ ಒಂಚೂರು ತೆಳು ಸಹ ಮಾಡ್ಕೊಳ್ಬೋದು, ಈ ಥರ ಗಟ್ಟಿ ಸಹ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ಡ್ರೈ ಪೌಡ್ರ್ ಮಾಡ್ಕೊಂಡು ಆ ಥರ ಸಹ ಮಾಡ್ಕೊಳ್ಬೋದು. ನಿಮ್ಮ ಇಷ್ಟ ಪ್ರಕಾರ ಮಾಡ್ಕೊಳ್ಳಿ. ನೋಡಿ ಸೂಪರಾಗಿರುವಂಥ ತೆಕ್ಕರ್ಪೆದ ತಲ್ಲಿ ಅಂತ ಹೇಳ್ತಾರೆ. ತೆಕ್ಕರ್ಪೆ ಅಂದರೆ ನಮ್ಮ ಮಂಗಳೂರು ಭಾಷೆಯಲ್ಲಿ ಮುಳ್ಳು ಸೌತೆಗೆ ತೆಕ್ಕರ್ಪೆ ಅಂತ ಹೇಳ್ತಾರೆ, ತೆಕ್ಕರೆ ಅಂತ ಹೇಳ್ತಾರೆ. ಅದಕ್ಕೆ ತೆಕ್ಕರ್ಪೆಯ ತಲ್ಲಿ ಆ ಥರ ಹೇಳ್ತಾರೆ. ಇದು ರೆಸಿಪಿ ತುಂಬಾ ಈಸಿ ಅಲ್ವಾ ಫ್ರೆಂಡ್ಸ್ ರೆಸಿಪಿ. ನೀವು ಟ್ರೈ ಮಾಡ್ತೀರಲ್ಲ ಮನೆಯಲ್ಲಿ? ಹಾಗಾದರೆ ನಮ್ಮ ವಿಡಿಯೋವನ್ನು ಕೊನೆ ತನಕ ವೀಕ್ಷಿಸಿ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡದೆ ಚೆನ್ನಾಗಿ ನೋಡ್ಕೊಳ್ಳಿ. ಆಮೇಲೆ ಯಾವ ಥರ ಎಲ್ಲ ಹಾಕಿರ್ತೇನೆ ಅದನ್ನೆಲ್ಲ ಸರಿಯಾಗಿ ನೋಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಡುಗೆಗಳು. ಮತ್ತು ನಮ್ಮ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you friends.